ಒಂದಲ್ಲ ಎರಡಲ್ಲ 4 ಬಾರಿ ಅಬಾರ್ಷನ್, ನಾನು ಸತ್ತೇ ಹೋಗ್ತಿದ್ದೆ, ಕೊನೆಗೂ ಮೌನ ಮುರಿದ ಭಾವನಾ. ಜಾಕಿ ಸಿನಿಮಾ ಮೂಲಕ ಚಂದನವನಕ್ಕೆ ಪರಿಚಯರಾದ ನಟಿ ಭಾವನಾ ಚಿತ್ರರಂಗದಲ್ಲಿ ದಶಕಗಳನ್ನು ಕಳೆದರೂ ಇಂದಿಗೂ ಅದೇ ಬೇಡಿಕೆ ಉಳಿಸಿಕೊಂಡಿದ್ದಾರೆ. ಈಗ ಇದೇ ನಟಿ ತಮ್ಮ ಗರ್ಭಪಾತದ ದಿನಗಳ ಬಗ್ಗೆಯೂ ಮೌನ ಮುರಿದಿದ್ದಾರೆ. ನಟಿ ಭಾವನಾ ಯಾರಿಗೆ ಗೊತ್ತಿಲ್ಲ ಹೇಳಿ? ಸೌತ್ನ ಸ್ಟಾರ್ ನಟಿ, ಬಹುಭಾಷೆಯಲ್ಲಿ ತಮ್ಮದೇ ಆದ ನಟನೆ ಮತ್ತು ಅಂದ ಚಂದದ ಮೂಲಕವೇ ಗಮನ ಸೆಳೆದ ನಟಿ. ಮೂಲ ಮಲಯಾಳಿಯಾದರೂ ಕನ್ನಡಿಗರಿಗೂ ಈ ನಟಿ ಮನೆಯವರಿದ್ದಂತೆ. ನಮ್ಮ ನೆಲದ ಹೆಣ್ಣು ಮಗಳು ಅನ್ನೋ ಮಟ್ಟಿಗೆ ಕರುನಾಡ ಮನೆ ಮಂದಿಯನ್ನು ಸೆಳೆದಿದ್ದಾರೆ. ಸಾಲು ಸಾಲು ಸಿನಿಮಾಗಳಲ್ಲಿ ನಟಿಸಿ ಸೈ ಎಣಿಸಿಕೊಂಡಿದ್ದಾರೆ. ಬರೀ ನಟನೆಯಷ್ಟೇ ಅಲ್ಲ, ಒಂದಿಷ್ಟು ಕಾಂಟ್ರವರ್ಸಿ ಗಾಸಿಪ್ಗಳಲ್ಲೂ ಭಾವನಾ ಆಗಾಗ ಸುದ್ದಿಯನ್ನು ಮಾಡುತ್ತಿದ್ದರು. 2002ರಲ್ಲಿ ಮಲಯಾಳಂನ ನಮಲ್ ಸಿನಿಮಾ ಮೂಲಕ ಶುರುವಾದ ಭಾವನಾ ಅವರ ಸಿನಿಮಾ ಜರ್ನಿ ಅದಾದ ಬಳಿಕ ತಮಿಳು, ಕನ್ನಡ, ತೆಲುಗಿಗೂ ವ್ಯಾಪಿಸಿತು. 2010ರಲ್ಲಿ ದುನಿಯಾ ಸೂರಿ ನಿರ್ದೇಶನದ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ನಟನೆಯ ಜಾಕಿ ಚಿತ್ರದ ಮೂಲಕ ಸ್ಯಾಂಡಲ್ವುಡ್ ಅಂಗಳ ತಲುಪಿದ ಭಾವನಾ ಚೊಚ್ಚಲ ಸಿನಿಮಾ ಮೂಲಕವೇ ಲಕ್ಕಿ ನಾಯಕಿ ಎಂಬ ವಿಶೇಷಣದ ಜೊತೆಗೆ ಚಂದನವನಕ್ಕೆ ಆಗಮಿಸಿದರು. ಅದಾದ ಮೇಲೆ ವಿಷ್ಣುವರ್ಧನ, ರೋಮಿಯೋ, ಬಚ್ಚನ್, ಯಾರೇ ಕೂಗಾಡಲಿ ಹೀಗೆ ಸಾಲು ಸಾಲು ಚಿತ್ರಗಳಲ್ಲಿ ನಟಿಸಿದರು. ಹೀಗೆ ಸೌತ್ನ ಚಿತ್ರೋದ್ಯಮದಲ್ಲಿ ಬ್ಯುಸಿಯಾಗಿರುವಾಗಲೇ ಇದೇ ಭಾವನಾ ಬಗ್ಗೆ ಬಗೆ ಬಗೆಯ ಗಾಸಿಪ್ಗಳು ಹೊರಬರಲು ಆರಂಭಿಸಿದವು. ಮಲಯಾಳಿ ನಟ ಅನೂಪ್ ಮೆನನ್ ಜೊತೆಗೆ ಭಾವನಾ ಮದುವೆಯೂ ಆಯಿತೆಂದು ಪುಕಾರು ಹಬ್ಬಿಸಿದರು. ಅಷ್ಟೇ ಅಲ್ಲ, ಒಂದಲ್ಲ ಎರಡಲ್ಲ ನಾಲ್ಕೈದು ಸಲ ಗರ್ಭಪಾತವೂ ಆಗಿದೆ ಎಂದು ವದಂತಿಗಳು ಹರಿದಾಡಿದವು. ಆ ಸಮಯದಲ್ಲಿಯೇ ಭಾವನಾ ಮೆನನ್ ಸತ್ತೇ ಹೋದರು ಎಂದು ಸುಳ್ಳು ಸುದ್ದಿಯನ್ನು ಹಬ್ಬಿಸಿದರು. ಆ ಬಗ್ಗೆ ಸ್ಪಷ್ಟನೆ ನೀಡಿ ನೀಡಿಯೇ ಸುಸ್ತಾಗಿ ಹೋದರು ಭಾವನಾ. ಈಗ ಮತ್ತೆ ಅದೇ ವಿಚಾರದ ಬಗ್ಗೆ ಮಾತನಾಡಿದ್ದಾರೆ. ನನ್ನ ಮತ್ತು ಅನೂಪ್ ಮೆನನ್ ಮದುವೆ ಆಯಿತೆಂದು ಸುಳ್ಳು ಸುದ್ದಿ ಹಬ್ಬಿಸಿದ್ದರು. ಹಲವು ಬಾರಿ ಅಬಾರ್ಷನ್ ಆಯಿತು, ನಾನು ಸತ್ತೇ ಎಂದು ವದಂತಿ ಹರಡಿತು. ಹೊರಗೆ ಹೇಳಲಾಗದ ಎಷ್ಟೋ ವಿಷಯಗಳನ್ನು ನಾನು ಕೇಳಿದ್ದೇನೆ. ನಾನು ಅಮೆರಿಕಕ್ಕೆ ಹೋಗಿ ಗರ್ಭಪಾತ ಮಾಡಿಸಿಕೊಂಡೆ. ಕೊಚ್ಚಿಯಲ್ಲಿ ಗರ್ಭಪಾತ, ಚೆನ್ನೈನಲ್ಲಿ ಗರ್ಭಪಾತ, ಹೀಗೆ ನಾಲ್ಕೈದು ಸಲ ಗರ್ಭಪಾತವಾಯಿತು ಎಂದಿದ್ದರು. ಅಬಾರ್ಷನ್ನಿಂದಲೇ ಸತ್ತೇ ಎಂದು ಕೂಡ ಹೇಳಿದ್ದರು. ಆದರೆ ಈಗ ಅದರ ಬಗ್ಗೆ ಏನನ್ನು ಕೇಳಬೇಡಿ. ಈಗ ಆ ಮಾತುಗಳನ್ನು ಕೇಳಲು ನನ್ನಿಂದಾಗದು. ಆ ಸಮಯದಲ್ಲಿ ಇದ್ದ ಮಾತು ಕೇಳಲು ಆಘಾತ ಎನಿಸುತ್ತಿತ್ತು. ಈಗ ಹಾಗೆ ಅನಿಸುವುದಿಲ್ಲ ಎಂದಿದ್ದಾರೆ ಭಾವನಾ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೇ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.